ಎಲ್ಲರಿಗೂ ನಮಸ್ಕಾರ. Shobha Aduge Mane ಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿನ ನಾನ್ ಕಟಾಯಿ ಅಂದರೆ ಜೋಳದ ಹಿಟ್ಟಿನ ಬೆಣ್ಣೆ ಬಿಸ್ಕಿಟ್ ಮಾಡುತ್ತೇನೆ. ಬಾಯಲ್ಲಿಟ್ಟರೆ ಕರಗುವುದು, ಅಷ್ಟು ರುಚಿಯಾಗಿರುತ್ತದೆ ಮತ್ತು ಆರೋಗ್ಯ ಕೂಡ. ಇದನ್ನು ಮಾಡಲು ನಾನು ಇಲ್ಲಿ 1 ಕಪ್ಪು ಜೋಳದ ಹಿಟ್ಟು ಮತ್ತು 3/4 ಕಪ್ಪು ಸಕ್ಕರೆ, 3/4 ಕಪ್ಪು ಬೆಣ್ಣೆ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು, 1 ಚಮಚ ಬೇಕಿಂಗ್ ಪೌಡ್ರು, ಬೈಂಡಿಂಗಿಗೆ ಅರ್ಧ ಕಪ್ಪು ರವೆ, ಚಿಟಿಕೆ ಉಪ್ಪು ಮತ್ತು ಅರ್ಧ ಕಪ್ಪಿನಷ್ಟು ಕಡಲೆ ಹಿಟ್ಟು. ನಂತರ ದಪ್ಪ ತಳ ಇರುವ ಪಾತ್ರೆಗೆ ಜೋಳದ ಹಿಟ್ಟನ್ನು ಹಾಕಿ ಸಣ್ಣ ಉರಿಯಲ್ಲಿ ಘಮ ಬರುವವರೆಗೆ ಹುರಿದುಕೊಳ್ಳಬೇಕು. ಸಣ್ಣ ಉರಿಯಲ್ಲಿ ಇದನ್ನು ಹುರಿದುಕೊಳ್ಳಬೇಕು. ಈಗ ಹುರಿದಿದ್ದು ಆಗಿದೆ. ಇದನ್ನು ಒಂದು ಬೇರೆ ಪಾತ್ರೆಗೆ ಆರಲು ತೆಗೆದಿಡಬೇಕು. ನಂತರ ಇದಕ್ಕೆ ಬೇಕಿಂಗ್ ಪೌಡ್ರು ಮತ್ತು ಸಣ್ಣ ರವೆ, ಕಡಲೆ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ಬೇರೆ ಪಾತ್ರೆಗೆ ಬೆಣ್ಣೆಯನ್ನು ಹಾಕಿ ಅದಕ್ಕೆ ಪುಡಿ ಮಾಡಿದ ಸಕ್ಕರೆಯನ್ನು ಹಾಕಿ ಇದನ್ನು ಚೆನ್ನಾಗಿ ಬೀಟ್ ಮಾಡಿಕೊಳ್ಳಬೇಕು. ಬೀಟರ್ ಇಲ್ಲದಿದ್ದರೆ ಯಾವುದಾದರೂ ಚಮಚೆ ಅಥವಾ ಮಿಕ್ಸಿ ಚಮಚೆಯಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇಲ್ಲವಾದರೆ ಕೈಯಿಂದನೂ ಇದನ್ನು ಈ ರೀತಿಯಾಗಿ ಸಾಟಿ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ರೀತಿ ಆಗಬೇಕು. ನಂತರ ಇದಕ್ಕೆ ಮಿಕ್ಸ್ ಮಾಡಿದ ಜೋಳದ ಹಿಟ್ಟನ್ನು ಹಾಕಿ ಮತ್ತೆ ಚೆನ್ನಾಗಿ ಬೀಟ್ರ್ ಸಹಾಯದಿಂದ ಮಿಕ್ಸ್ ಮಾಡಿಕೊಳ್ಳಬೇಕು. ಬೀಟರ್ ಇಲ್ಲದಿದ್ದರೆ ಈ ರೀತಿ ಚಮಚೆ ಅಥವಾ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಇದಕ್ಕೆ ಸ್ವಲ್ಪವೂ ಹಾಲು ಏನೂ ಹಾಕಬಾರದು. ಅದೇ ಬೆಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗುವುದು. ಈ ರೀತಿ ಮಿಕ್ಸ್ ಆದ ನಂತರ ಇದನ್ನು ಸಣ್ಣ ಸಣ್ಣ ಉಂಡೆಗಳ ಥರ ಮಾಡಿ ಇದನ್ನು ಟ್ರೇಗೆ ಜೋಡಿಸಿಕೊಳ್ಳಬೇಕು.
ಈ ರೀತಿಯಾಗಿ ಎಲ್ಲವನ್ನು ಜೋಡಿಸಿಟ್ಟುಕೊಂಡು ನಂತರ ಒಂದು ಚಾಕುವಿನಿಂದ ಈ ರೀತಿ ಪ್ಲಸ್ ಮಾಡಿ ಅದಕ್ಕೆ ಕಟ್ ಮಾಡಿದ ಡ್ರೈ ಫ್ರೂಟ್ಸನ್ನು ಎಲ್ಲ ಬಿಸ್ಕಿಟಿಗೆ ಹಾಕಬೇಕು. ನಂತರ 180 ಸೆಂಟಿಗ್ರೇಡಲ್ಲಿ ಓವನ್ನಲ್ಲಿ 15ರಿಂದ 20 ನಿಮಿಷ ಇದನ್ನು ಬೇಯಿಸಿಕೊಳ್ಳಬೇಕು. ಈಗ 15ರಿಂದ 20 ನಿಮಿಷ ಆಗಿದೆ. ನಾನ್ ಕಟಾಯಿ ಅಥವಾ ಜೋಳದ ಬೆಣ್ಣೆ ಬಿಸ್ಕಿಟು ತಿನ್ನಲು ರೆಡಿಯಾಗಿದೆ. 5 ನಿಮಿಷ ಆರಿದ ನಂತರ ಇದನ್ನು ತೆಗೆದು ಈ ರೀತಿಯಾಗಿ ಬೇರೆ ಬೇರೆ ತಟ್ಟೆಗೆ ವರ್ಗಾಯಿಸಬೇಕು.